ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ದೇಹವೆಂಬುದು ರಥ, ನಮ್ಮ ಮನಸ್ಸೇ ಸಾರಥಿ. ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುತ್ತೆ ಭಗವದ್ಗೀತೆಯಲ್ಲಿರುವ ಶ್ರೀಕೃಷ್ಣನ ಈ ಮಾತುಗಳು. ಸಾಮಾನ್ಯವಾಗಿ ಎಲ್ಲರೂ ಸಮಸ್ಯೆಗಳಿಂದ ವಿಚಲಿತರಾಗಿರುತ್ತಾರೆ, ಅಲ್ಲಿಂದ ಓಡಿ ಹೋಗುವ ಮಾರ್ಗವನ್ನೇ ಆಯ್ದುಕೊಳ್ಳುತ್ತಾರೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸಮಸ್ಯೆಗಳಿಂದ ಓಡಿ ಹೋಗುವುದು ಸರಿಯಲ್ಲ, ಅದನ್ನು ಎದುರಿಸಬೇಕೆಂದು ಹೇಳುತ್ತಾನೆ. ಭಗವದ್ಗೀತೆಯನ್ನು ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದು. ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಉಪದೇಶಿಸಿದನು. ಅರ್ಜುನನನ್ನು ಮೋಹ ಮತ್ತು ಬಾಂಧವ್ಯದ ಬಂಧಗಳಿಂದ ಮುಕ್ತನಾದನು ಮತ್ತು ತನ್ನದೇ ಜನರೊಂದಿಗೆ ಯುದ್ಧಕ್ಕೆ ಸಿದ್ಧನಾದನು. ಗೀತೆಯು ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತದೆ. ಒಬ್ಬ ಸಾಮಾನ್ಯ ಮನುಷ್ಯನು ಸಮಸ್ಯೆಗಳೊಂದಿಗೆ ಹೋರಾಡುವುದಕ್ಕಿಂತ ಓಡಿ ಹೋಗುವುದನ್ನು ಆರಿಸಿಕೊಳ್ಳುತ್ತಾನೆ. ಮಹಾಭಾರತದ ಮಹಾನಾಯಕ ಅರ್ಜುನನು ತಾನು ಎದುರಿಸಿದ ಸಮಸ್ಯೆಗಳಿಂದ ಹೆದರಿ ಕ್ಷತ್ರಿಯ ಧರ್ಮವನ್ನು ತೊರೆಯಲು ಯೋಚಿಸಿದನು. ಕೆಲವೊಮ್ಮೆ ಅನಿಶ್ಚಿತತೆಯ ಸ್ಥಿತಿಯಲ್ಲಿ ಹತಾಶರಾಗುತ್ತೇವೆ ಅಥವಾ ನಮ್ಮ ಸಮಸ್ಯೆಗಳಿಂದ ವಿಚಲಿತರಾಗುತ್ತೇವೆ ಮತ್ತು ಅಲ್ಲಿಂದ ಓಡಿ ಹೋಗುವ ಮಾರ್ಗವನ್ನೇ ಆಯ್ದುಕೊಳ್ಳುತ್ತೇವೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸಮಸ್ಯೆಗಳಿಂದ ಓಡಿ ಹೋಗುವುದು ಸರಿಯಲ್ಲ ಎಂದು ಹೇಳಿದ್ದಾರೆ. ಅಧರ್ಮದ ಎದುರು ಯಾವಾಗಲೂ ಧರ್ಮ ಜಯಿಸಬೇಕು. ಒಳ್ಳೆಯ ಕೆಲಸಗಳನ್ನು ಮಾಡಲು ಪರಿಶ್ರಮ ಪಡಬೇಕಾಗುತ್ತದೆ. ಆಳವಾದ ಜ್ಞಾನವು ಗೆಲುವಿನ ಹಾದಿಯನ್ನು ಸುಗಮಗೊಳಿಸುತ್ತದೆ. ಬದುಕುವ ಕಲೆಯನ್ನು ಕಲಿಸುತ್ತದೆ ಭಗವದ್ಗೀತೆ. ಭಗವದ್ಗೀತೆಯು ಧರ್ಮಕ್ಕಿಂತ ಹೆಚ್ಚಾಗಿ ಅದು ಜೀವನಕ್ಕೆ ಹೆಚ್ಚು ಮಹತ್ವ ನೀಡುತ್ತದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಕೊಳಲಿನ ಹಾಡು, ಸಂಗೀತ, ಕವನಗಳು ಹೇಗೆ ಸುಮಧುರ ಮಾಧುರ್ಯದಿಂದ ಕೂಡಿವೆಯೋ ಅದೇ ರೀತಿ ಗೀತೆಯು ಸುಶ್ರಾವ್ಯವಾಗಿದೆ. ಈ ಸ್ವರವು ಪ್ರಜ್ಞಾಹೀನ ಮತ್ತು ಗೊಂದಲಮಯ ಮನುಷ್ಯನಿಗೆ ಜಾಗೃತ ಜೀವನ ಕಲೆಯನ್ನು ಕಲಿಸುತ್ತದೆ. ಜೀವನದಲ್ಲಿ ದುಃಖದಿಂದ ಕೂಡಿದ ಹೃದಯವನ್ನು ಸಂತೋಷದೆಡೆಗೆ, ಅಹಂಕಾರದಿಂದ ಶರಣಾಗತಿಯೆಡೆಗೆ, ಸಣ್ಣತನದಿಂದ ಶ್ರೇಷ್ಠತೆಯೆಡೆಗೆ, ಏಡಿತನದಿಂದ ಶೌರ್ಯದವರೆಗೆ, ಬಂಧನದಿಂದ ಮೋಕ್ಷದೆಡೆಗೆ, ರೋಗದಿಂದ ಸಮಾಧಿಯೆಡೆಗೆ ಕೊಂಡೊಯ್ಯುವ ಅಗಾಧ ಶಕ್ತಿ ಭಗವದ್ಗೀತೆಯಲ್ಲಿದೆ. ಮನುಷ್ಯನು ಅವನ ಜೀವನದ ಸೃಷ್ಟಿಕರ್ತ. ಅದು ಮನುಷ್ಯನಲ್ಲಿರುವ ಶಕ್ತಿ. ಅದನ್ನು ಸದುಪಯೋಗಪಡಿಸಿಕೊಂಡು ಉತ್ತಮರಾಗಿ ಬಾಳಬೇಕು. ಕೆಟ್ಟತನ ನಶಿಸುತ್ತದೆ, ಆದರೆ ಒಳ್ಳೆಯತನ ಅಜರಾಮರವಾಗಿರುತ್ತದೆ. ಆದ್ದರಿಂದ ಮನುಷ್ಯ ಸನ್ಮಾರ್ಗದಲ್ಲಿ ನಡೆಯಬೇಕು ಎಂದು ಈ ಭಗವದ್ಗೀತೆ ಮುಖ್ಯ ಸಾರಾಂಶ. ಇನ್ನು ಹೇಳಬೇಕು ಅಂದರೆ, ನಮ್ಮ ದೇಹವೇ ರಥ, ನಮ್ಮ ಮನಸ್ಸೇ ಇಲ್ಲಿನ ಸಾರಥಿ. ಭಗವದ್ಗೀತೆಯು ದೇಹವನ್ನು ರಥಕ್ಕೆ ಹೋಲಿಸುತ್ತದೆ. ಇಂದ್ರಿಯಗಳು ಅದರ ಕುದುರೆಗಳಾಗಿವೆ. ಮನಸ್ಸೇ ಸಾರಥಿ ಮತ್ತು ಆತ್ಮವು ಯಜಮಾನನಾಗಿದೆ ಎಂದು ಹೇಳುತ್ತದೆ. ದೇಹ ಮತ್ತು ಮನಸ್ಸಿನ ನಡುವಿನ ಸಂಬಂಧವಿದೆ. ಅವೆರಡೂ ಒಂದಕ್ಕೊಂದು ಹೊಂದಿಕೊಂಡೇ ಕೆಲಸ ಮಾಡುತ್ತವೆ. ಮನಸ್ಸು ಏನು ಹೇಳುತ್ತದೆಯೋ ಅದನ್ನು ದೇಹ ಮಾಡುತ್ತದೆ. ಮನಸ್ಸು ಎಲ್ಲೆಲ್ಲಿ ಲಗಾಮು ಎಳೆಯುತ್ತದೆಯೋ ರಥದ ಕುದುರೆಗಳು ಅಲ್ಲಿ ಓಡುತ್ತವೆ. ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ಅದರ ಅನುಮತಿ ಇಲ್ಲದೆ ದೇಹವು ಯಾವುದೇ ದೈಹಿಕ ಕಾರ್ಯಗಳನ್ನು ಮಾಡುವುದಿಲ್ಲ. ಮನಸ್ಸನ್ನು ನಿರ್ಲಕ್ಷಿಸುವ ಯಾವುದೇ ಅಂಗ ಅಥವಾ ಅಂಶ ದೇಹದಲ್ಲಿ ಇಲ್ಲ. ಆತ್ಮವು ಮನಸ್ಸಿಗಿಂತ ಬಲವಾಗಿದೆ, ಆದರೆ ದೇಹಕ್ಕಿಂತ ಶಕ್ತಿಯುತವಾದದ್ದು ಯಾವುದೂ ಇಲ್ಲ. ಅದನ್ನು ತಿಳಿದವನು ಮನುಷ್ಯನು. ಮನಸ್ಸನ್ನು ಜಯಿಸಿದವನು ಗುರುವಾಗುತ್ತಾನೆ. ಮನಸ್ಸಿನ ಅಸಮತೋಲನವು ಸಂಕಟ, ನೋವು, ಅನಾರೋಗ್ಯದ ರೂಪದಲ್ಲಿ ಉಂಟಾಗುತ್ತದೆ. ಇದನ್ನು ಯಾವುದೇ ಕಾರಣಕ್ಕೂ ನಿರಾಕರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಬೇಕು ಮತ್ತು ಆತ್ಮ ಸಾಕ್ಷಾತ್ಕಾರದೆಡೆಗೆ ಸಾಗಬೇಕು. ಸ್ನೇಹಿತರೆ, ಭಗವದ್ಗೀತೆಯ ಪ್ರಕಾರ ದೇಹವೆಂಬುದು ರಥ, ಮನಸ್ಸೇ ಇಲ್ಲಿನ ಸಾರಥಿ. ನಿಮ್ಮ ಬದುಕಿನ ದಿಕ್ಕನ್ನು ಬದಲಿಸುತ್ತದೆ ಶ್ರೀಕೃಷ್ಣನ ಈ ಮಾತುಗಳು. ಎಲ್ಲರಿಗೂ ಧನ್ಯವಾದಗಳು.